ಚಿಮ್ಮಡ್ ತಂಡ ಮೊದಲ ಸೆಮಿಫೈನಲ್ ಎಂಟ್ರಿ ಆಗಿದ್ದಾರೆ. ದ್ವಿತೀಯ ಸೆಮಿಫೈನಲ್ಗಾಗಿ ಅಕಾಡೆಮಿ ಚಿಂಚ್ಲಿ ವರ್ಚಸ್ ಈ ಒಂದು ಪಂದ್ಯದಲ್ಲಿ ಗೆದ್ದಂತ ತಂಡ ಎರಡನೇ ಸೆಮಿಫೈನಲ್ ಅಲ್ಲಿ ಪೈಪೋಟಿಯನ್ನ ಕೊಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಉತ್ತಮವಾದಂತಹ ಒಂದು ದಾಳಿ,
ಓ, ಮೊದಲ ರೈಟ್ ಅಲ್ಲಿ ಅಂಪೈರ್ ನಿರ್ಣಯ ಕೊನೆ ನಿರ್ಣಯ. 1-1. ರೈಟ್ ನಲ್ಲಿ 77 ಆಟಗಾರ. ಓ, ಉತ್ತಮವಾದ ಹಿಡಿತ.
ಎಂತ ಅದ್ಭುತವಾದಂತ ಒಂದು ಏಕಪಕ್ಷೀಯವಾಗಿ ಹಿಡಿತವಾಗಿದೆ. ಅದ್ಭುತ ಆಟಗಾರ, ಬಲಿಷ್ಠ ಆಟಗಾರ, ಟ್ಯಾಕಲ್ ಮಾಡಿದ್ದಾರೆ ಜೆರ್ಸಿ ನಂಬರ್ 5.
ರೈಟ್ ನಲ್ಲಿ ಜೆರ್ಸಿ ನಂಬರ್ 8. ರೈಟ್ ನಲ್ಲಿ 33. ಕಾದು ನೋಡೋಣ ಬಹುಮಾನ ಯಾರ ಪಾಲಾಗುತ್ತದೋ ಅಂತ. ರೈಟ್ ನಲ್ಲಿ 11 11.
ಓ ತಮವಾದ
ಬೇಕು. ಧನ್ಯವಾದಗಳು ಸರ್.
Third raid do or die.
Sir ರೀ ರೈಡ್ ಏನ್ರಿ ಇದು?
Do or die, ಮಾಡು ಇಲ್ಲವೇ ಮಡಿ. ಎಂತ ಒಂದು ಪಂದ್ಯ. ದಾಳಿಗಾರ ಔಟ್ ಆಫ್ the court ಹೋಗಿದ್ದಾರೆ. ಹೀಗಾಗಿ ಒಂದು ಅಂಕ ಮತ್ತೆ ಎದುರಾಳಿ ತಂಡಕ್ಕೆ. ಆತ್ಮೀಯರೇ, ವೇದಿಕೆ ಮೇಲೆ ಬಾಗಲಕೋಟೆ ಜಿಲ್ಲೆಯ ದೈಹಿಕ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಂಗಮೇಶ್ ಸರ್ ಮುಖಾರ್ತಿಗಳು ಕೂಡ ವೇದಿಕೆ ಮೇಲಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ ಸುಸ್ವಾಗತ ಸರ್ ತಮಗೆ. ಹಾಗೆ ಜ್ಞಾನ ಜ್ಯೋತಿ ಸಾರಿ ಜ್ಞಾನ ಗುರುಕುಲ ಒಂದು ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಸನ್ಮಾನ್ಯ ಶ್ರೀ ಆನಂದ್ ಸರ್ ತಮ್ಮದಡ್ಡಿ ಅವರು ಕೂಡ ವೇದಿಕೆ ಹಂಚ್ಕೊಳ್ತಾ ಇದ್ದಾರೆ. ಅವರಿಗೆ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ ಸರ್ ತಮಗೆ. ಈ ಒಂದು ಪಂದ್ಯಾವಳಿಯಲ್ಲಿ ವೀಕ್ಷಣೆ ಮಾಡ್ತಕ್ಕಂತಹ ಸರ್ವ ಜನತೆಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತದ ಜೊತೆಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಕೆಲವು ಪಂದ್ಯಗಳು.
ಏ ಇಲ್ಲ ಮಣಿಯ.
ಶ್ರೀಶೈಲ ಮಲ್ಲಯ್ಯನ ಒಂದು ದರ್ಶನ ಮೈದಾನದಲ್ಲಿ ಶ್ರೀಶೈಲ ಮಲ್ಲಯ್ಯನ ದರ್ಶನ ಆಗ್ತಾ ಇದೆ.
Third raid do or die.
ಮತ್ತೆ ದಾಳಿಯಲ್ಲಿ
ಓ ತಮವಾದ ಹಿಡಿತ.
ವಿಫಲವಾಗಿದೆ ಮೋನ್ಗಟ್ಟಿ ತಂಡ.
ರೈಟ್ ನಲ್ಲಿ ಬಬ್ಲು
ಸೊರಗಾವಿ ತಂಡದ ಆಟಗಾರ ಜೆರ್ಸಿ ನಂಬರ್ 7 ನೇರವಾಗಿ ದಾಳಿ ಆಗ್ತಾ ಇದೆ ಉತ್ತರದ ತುದಿಯಲ್ಲಿರ್ತಕ್ಕಂತಹ ಮಾವಗಟ್ಟಿ ತಂಡದ ಮೇಲೆ.
ಬಬ್ಲು.
ಅಂಕಗಳಲ್ಲಿ ಮುನ್ನಡೆ ಕೋಟೆನಾಡಿನ ಸೊರಗಾವಿ ತಂಡ. ಮತ್ತೆ ಜೆರ್ಸಿ ನಂಬರ್ 11 ದಾಳಿಯನ್ನ ಮಾಡಿದ್ರು. ಬಹಳ ಬಲಿಷ್ಠವಾಗಿರ್ತಕ್ಕಂಥ ತಂಡ.
Third raid do or die.
ಮತ್ತೆ ಡೋ ಡಾಯಲ್ಲಿ ಕಾಣಿಸ್ಕೊಳ್ತಾ ಇದೆ ಸೊರಗಾವಿ ತಂಡದ ಜೆರ್ಸಿ ನಂಬರ್ 1ರ ಒಂದು ದಾಳಿ. ನೋಡೋಣ, ಕಾದು ನೋಡೋಣ. ಉತ್ತಮವಾಗಿರ್ತಕ್ಕಂತಹ ಒಂದು ದಾಳಿ,
ಓ ಅಂತ ಪಂದ್ಯ ಗುರು.
ದಾಳಿಯಲ್ಲಿ ಯಶಸ್ಸು. ಈ ಒಂದು ಪಂದ್ಯಾವಳಿಯಲ್ಲಿ ಬಂಜಾರ ಬುಲ್ಸ್ ತಂಡದಲ್ಲಿ ಕೂಡ ಹಲವಾರು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತಹ ಹಲವಾರು ಆಟಗಾರರು. ನೋಡೋಣ, ಮತ್ತೆ ಉತ್ತಮವಾದ ಒಂದು ದಾಳಿ.
ಸೂಚನೆ ಅಂತ ಹೇಳ್ರಲ್ಲ ಸರ್.
ಗ್ರೀನ್ ಕಾರ್ಡ್ ಸೂಚನೆ ಏನಪ್ಪಾ ಅಂತಂದ್ರೆ ಅದು ವಾರ್ನಿಂಗ್ ಕಾರ್ಡ್ ಆಗಿರುತ್ತೆ. ಅದೇ ರೀತಿ ಯೆಲ್ಲೋ ಕಾರ್ಡ್ ತೋರಿಸಿದ್ರೆ 2 ನಿಮಿಷಗಳ ಕಾಲ ಅವಕಾಶ, ಪ್ಲೇಯರ್ ಹೊರಗಡೆ ಇರ್ತಾನೆ. ರೆಡ್ ಕಾರ್ಡ್ ತೋರಿಸಿದ್ರೆ ಮ್ಯಾಚ್ ನಿಂದ ಹೊರಗಡೆ ಇರ್ತಾನೆ.
ತಮಗೂ ಧನ್ಯವಾದಗಳು ಸರ್, ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ.
ಓ ನೋಡೋಣ,
ಆಟದ ನಿಯಮಗಳನ್ನ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಅದ ಹಸಿರು ಕಾರ್ಡ್ ತೋರಿಸ್ರ ವಾರ್ನಿಂಗ್, ಇನ್ನೊಮ್ಮೆ ಹಂಗ ಮಾತಾಡ್ಬೇಡಪ್ಪ ಅಂದಂಗ. ಕಾರ್ ಗಾಡಿ ಹಿಂದ ನೀ ಇದಿಲ್ಲ ಏಕೆ? ನೋಡೋಣ. ಉಯ್ಯು ಉಯ್ಯು. ಹಾ, ಎಲ್ಲಾರು ನೆನಪಕ್ಕಾರ ಇಲ್ಲಿ ಗ್ರೌಂಡ್ನ್ಯಾಗ. ಆಯಿ ಮುತ್ಯ ಎಲ್ಲ ಬರ್ತಾರ.
ಸೊರಗಾಂವ್ ತಂಡದಿಂದ do or die sir, do or die ಇತ್ತು.
ಹಾ, third raid do and ಹೇಳಂಗತಿ.
Do or die. Banjara Bulls Mummigatti ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ.
ತೆಗೆದುಕೊಂಡು ಬಾ, ಇಲ್ಲ ಸಿಕ್ಕು ಬಾ.
ಉತ್ತಮ ದಾಳಿಗಾರ, ಉತ್ತಮವಾದಂತಹ ಹ್ಯಾಂಡ್ ಕಿಕ್ ಮುಖೇನ ಅಂಕದ ಗಳಿಕೆಯಲ್ಲಿ.
ಓ
Do or die, third raid.
ಸ್ವಲ್ಪ ಇನ್ನ ಟೈಮ್ ಆದ್ಲ ಒಂದ್ ಸ್ವಲ್ಪ ಇದನ್ನ ಆಕೈತೆ.
ಈ ಒಂದು ಪಂದ್ಯದಲ್ಲಿ ಎರಡು ತಂಡಗಳು ಸಮಬಲದಲ್ಲಿ
Do or die. Sorgaon ತಂಡಕ್ಕೆ ಮಾಡು ಇಲ್ಲವೇ ಮಡಿ. ಜೆರ್ಸಿ ನಂಬರ್ 1ರ ಆಟಗಾರ ಉತ್ತಮವಾದಂತಹ ಒಂದು ಅಂಕದ ಗಳಿಕೆಯಲ್ಲಿ.
ಓ
ಮತ್ತೆ ದಾಳಿಯಲ್ಲಿ
ಮತ್ತೆ
ಬಂಜಾರ ಬುಲ್ಸ್.
77 ಆಟಗಾರ ಅಪ್ಪು.
ಬಂಜಾರ ಬುಲ್ಸ್ ತಂಡದ ಆಟಗಾರ
77 ಆಟಗಾರ. ಓ ಉತ್ತಮವಾದ ಹಿಡಿತ.
ಉತ್ತಮವಾಗಿರ್ತಕ್ಕಂಥ ಹಿಡಿತ, ಡೈವ್ ಮುಖೇನ ಎದುರಾಳಿಯ ದಾಳಿಗಾರರ ಒಂದು ದಾಳಿಯನ್ನು ವಿಫಲಗೊಳಿಸಿದ್ದಾರೆ ಸೊರಗಾಂವ ತಂಡದ ಜೆರ್ಸಿ ನಂಬರ್ 5.
ಮೈದಾನದಲ್ಲಿ ಬಬ್ಲುವಿನ ಆಗಮನ. ರೈಟ್ ಮೆಷಿನ್ ಬಬ್ಲು.
ಇದು high voltage ಪಂದ್ಯ ಆಗ್ತಾ ಇದೆ. ಈ ಒಂದು ಪಂದ್ಯದಲ್ಲಿ ಜಯಶಾಲಿಯಾದಂತಹ ತಂಡ ಸೆಮಿಫೈನಲ್ಗೆ ಲಗ್ಗೆ ಇಡ್ತಾ ಇದೆ.
ಸುರೇಶ್ ಅವರ ಅಣ್ಣ.
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ 7 ಬಬ್ಲು ಅವರು.
ಬಬ್ಲು,
ರೈಡ್ ಮಷಿನ್ ಅಂತ ಘೋಷಣೆ ಆಗ್ತಾ ಇದೆ ಮೈದಾನ ಮಧ್ಯದಲ್ಲಿ. ಪೇಡ ನಗರಿ ಧಾರವಾಡ ಉತ್ತರದ ತುದಿಯಲ್ಲಿ, ಕೋಟೆನಾಡು ಬಾಗಲಕೋಟೆ, ಎರಡು ಜಿಲ್ಲೆಗಳ ಮಧ್ಯೆ ಪೈಪೋಟಿ ಇವತ್ತು ಮೈದಾನದಲ್ಲಿ. ಇಂಚಿತ್ತು ಕೂಡ ಮರೆಯೋ ಹಾಗೆ ಇಲ್ಲ. ಆದ್ಮೇಲೆ ಜೀವನ ಅನ್ನುವಂತ ಯುದ್ಧದಲ್ಲಿ ಗೆದ್ದರೆ ಅರ್ಜುನನಾಗು, ಸೋತರೆ ಕರ್ಣನಾಗು, ಆದರೆ ಎಂದಿಗೂ ಕೂಡ ಶಕುನಿಯಾಗಬೇಡ ಅನ್ನುವಂತ ಮಾತನ್ನ ಇವತ್ತು ಸ್ಮರಿಸ್ಕೋತಕ್ಕಂತ ಒಂದು ದಿನವಾಗಿದೆ. ನಾವೆಲ್ಲರೂ ಕೂಡ ಅರ್ಜುನ ಕರ್ಣನ ಹಾಗೆ ಇರೋಣ ಅನ್ನುವಂತ ಮಾತನ್ನ ಈ ಸಂದರ್ಭ
ಓ ಎರಡು ಅಂಕ ರೈಟ್
ಉತ್ತಮವಾದಂತಹ ಅಂಕದ ಗಳಿಕೆಯಲ್ಲಿ
ಬಬ್ಲು.
ಯಶಸ್ವಿಯಾಗಿದೆ ಈ ಒಂದು ರೈಡು, ಬಬ್ಲು ಅವರ ರೈಡು.
ಸುರೇಶ್ಗಳು ಅನ್ನ ಕೆಲಸ ಮಾಡಿದ್ರು ಸರ್. ಸರ್ ಅವರು ಸೂಪ್ರಮ್ ಸೋ ಪಿಕ್ಚರ್ ಅವರ ದಾರ್ಲ ಇಲ್ಲಮ್ಮ ಅವ್ರೊಬ್ರು.
ಸುರೇಶನ.
ಹಾ ಹಾ ರೀ, ಅವ್ರ ಅಣ್ಣಾರಿ ಸರ್, ಅವ್ರು ಬಬ್ಲು ರೀ, ಬಬ್ಲು ಅವ್ರಿ.
ಎಸ್ ಸರ್, ಹೌದಾ?
ಹಾ ರೀ ಸರ್, ಅವ್ರು ಸಣ್ಣ ಇದ್ದಾಗ್ರಿ ಸರ ಜಾತ್ರೆ ಕಳ್ಕೊಂಡಿರಿ ಸರ್.
ಓಕೆ, ಕಂಗ್ರ್ಯಾಚುಲೇಷನ್.
ಅವ್ರ ಒಬ್ರು ಇಲ್ಲಿ ಸಿಕ್ಕಾರ್ರಿ, ಒಬ್ರು ಅಲ್ಲೇ ಅದಾರಿ ಸರ್.
ಸುರೇಶನ ಯಾಕೋ ಸ್ವಲ್ಪ
ಆರ್ಕೆಸ್ಟ್ರಾ ಬಂದಾತ್ರಲ್ಲ ಸರ್, ಇದೆಲ್ಲ
ಆರ್ಕೆಸ್ಟ್ರಾ ಆದ ನಂತರ ಸ್ವಲ್ಪ ಯಾಕೋ ಅವರ ಸಮಾಧಾನ ಆಗ್ಯಾರ.
ಆಟಾರ ಸರ್. ಅವಂದ್ರ ಚಾರ್ಜ್ ಅಲ್ಲಿ ತನಕ ಆಟಾರ ಸರ್.
ಉತ್ತಮವಾಗಿರ್ತಕ್ಕಂಥ ಒಂದು ಡೈವ್ ಆಂಕಲ್ ಹೋಲ್ಡ್ ಮಾಡುವಲ್ಲಿ ವಿಫಲವಾಗಿದೆ ಧಾರವಾಡ ತಂಡದ ಆಟಗಾರನಿಂದ ಜೆರ್ಸಿ ನಂಬರ್
ನೇಮ್ ಫೋನ್ ಹೆಚ್ಚರಿ ಎತ್ತದಿಲ್ಲ ಅಣ್ಣ.
30.
ರೈಟ್ ನಲ್ಲಿ ಜರ್ಸಿ ನಂಬರ್ 1.
ಸಂಘಟಿತ ಪ್ರಯತ್ನ. ಎಂತ ಒಂದು ಬಲಿಷ್ಠವಾದ ಒಂದು ತಂಡ ಸೊರಗಾಂವ ತಂಡ ಇವತ್ತು ಮೈದಾನದ ಮಧ್ಯದಲ್ಲಿ
ಓ
ಉತ್ತಮವಾಗಿರ್ತಕ್ಕಂತಹ ಏಕಪಕ್ಷೀಯವಾಗಿ ಒಂದು ಆಂಕಲ್ ಹೋಲ್ಡ್ ಮಾಡಿದ್ದಾರೆ.
14-8.
ರೈಡ್ ಮಸೇನ್ ಜೆರ್ಸಿ ನಂಬರ್ 7 ಬಬ್ಲು ಅವರು.
ಇಲ್ಲಿ ಐತು, ಇಲ್ಲಿ ಯಮುನಾ ಪೀಲಿ ಐತಿ ರಮ್ಯಾ ಅಲ್ಲಿ ಮನಿಗೆ.
No objection with the officials. Jersey number 11.
9-14ರ ಪಂದ್ಯ. ರೈಟ್ ನಲ್ಲಿ ಬಬ್ಲು, ಸುರೇಶ್ ಅವರ ಅಣ್ಣ. ಸುರೇಶ್ ಹಿಂಗ ಆಡ್ತಾನ್ರಿ, ಅದ್ರ ಕನಸ್ನ್ಯಾಗ. ಅದಕ್ಕೆ ನಾನ್ ನೀರಿಲ್ಲ ಟೈಮ್ದಾಗ ಅದಕ್ಕೆ ನಾನು ಆಡ್ತಿರ್ತಾನ್ರಿ ಒಬ್ಬ. ಓ ತಮವಾದ ಹಿಡಿತ.
So do or die.
ನೀ ಫೋನ್ ಹಚ್ಚಿದ್ರೆ ಎತ್ತಂಗಿಲ್ಲ.
Or die.
ಎತ್ತಲ್ಲ ಊರ್ಕೊಂಡ್ ನಾಯಕತ್ರ.
ಈ ಒಂದು ಪಂದ್ಯ ಮುಗಿದ ತಕ್ಷಣ the first semifinal match Basaveshwara Aralimatti versus New Srinidhi Chimmad. ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ತಂಡ ಚಿಮ್ಮಡ.
ಓ ಹಿಡಿತ.
ಪ್ರವೀಣ್ ಪೂಜಾರಿ ಅವರ ಒಂದು ಆಸೆ ಏನಿದೆ ಅಂದ್ರೆ, ಸೆಮಿಫೈನಲ್ ನಲ್ಲಿ ಕೂಡ ನಮ್ಮ ಚಿಮ್ಮಡ ತಂಡ ಜಯಶಾಲಿ ಆಗಿ ಫೈನಲ್ ನಲ್ಲಿ ಕೂಡ ಜಯಶಾಲಿ ಆಗಬೇಕು, ಪ್ರಥಮ ಬಹುಮಾನ ಪಡ್ಕೊಳ್ಬೇಕು ಅನ್ನುವಂತ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾದ್ ನೋಡೋಣ ಆಸೆ ಏನಾಗುತ್ತೆ ಅಂತ.
ಅವ್ರೊಬ್ರ ಆಸೆ ಅಲ್ಲ ಸರ, ಈ ಕುಂತಾರೆಲ್ಲ ಪ್ರೇಕ್ಷಕರ ಆಸೆನೂ ಐತ್ರಿ ಸರ.
ಧನ್ಯವಾದಗಳು. ಅದಕ್ಕೋಸ್ಕರನೇ ಇವತ್ತು ಚಿಮ್ಮಡ ಗ್ರಾಮದ ಮಹಾಜನತೆ ಆ ಒಂದು ತಂಡಕ್ಕೆ ಬೆಂಬಲವನ್ನ ಪ್ರೋತ್ಸಾಹ ಕೊಡ್ಲಿಕ್ಕೆ ಇಲ್ಲಿವರೆಗೂ ಕೂಡ ಕಾದು ಕುಳಿತಿದ್ದಾರೆ.
ರೈಟ್ ನಲ್ಲಿ ಬಬ್ಲು, ಸುರೇಶ್ ಅವರ ಅಣ್ಣ.
ಅಣ್ಣ ಅಣ್ಣ ಆದ ನಂತರ ತಮ್ಮ ಸುಮ್ಮ ಕೂತಿದ್ದಾನೆ ಸರ್.
ನೀವು ನಾಟ್ ಆರ್ಕೆಸ್ಟ್ರಾದವ್ರು ನಿಂದ್ರಿಸ್ಬೇಕ್ರಲ್ಲ ಸರ್, ಕಳಿಸಿರಿ ಅವ್ರು ಸೈಲೆಂಟ್ ಆದ್ರೆ ಅವ.
ಕಾಲಹರಣ ಮಾಡ್ತಕ್ಕಂತ ಒಂದು ಕಾಯಕ ಮುಂದುವರಿಸ್ತಾ ಇದ್ದಾರೆ ಸೊರಗಾವಿ ತಂಡದಿಂದ. ಸಮಯದ ಒಂದು ಕಳೆಯುವಂತ ಪ್ರಯತ್ನ ಆಗ್ತಾ ಇದೆ ಮೈದಾನದಲ್ಲಿ. ಈಗಾಗಲೇ ಅಂಕ ಗಳಿಕೆಯಲ್ಲಿ ಮುನ್ನಡೆಯನ್ನ ಸಾಧಿಸಿದೆ ಸೊರಗಾವಿ ತಂಡ.
10-17. ಬಹು ಟೀಮ್ ಕ್ಯಾಪ್ಟನ್ ಕೊನೆ 5 ನಿಮಿಷ.
ಎದುರಾಳಿಯ ಕೋಟೆಯಲ್ಲಿ ನುಗ್ಗಿ ಅಂಕಗಳನ್ನ ಕದೀತಕ್ಕಂತ ಪ್ರಯತ್ನ ಆಗ್ತಾ ಇದೆ ಜೆರ್ಸಿ ನಂಬರ್ 7 ಬಬುಲ್ ಅವರಿಂದ.
ಕಾದು ನೋಡೋಣ ಏನಾಗುತ್ತೆ ಅಂತ.
Do or die.
ಓ ಓ ಸರ, ನೀವು ಗಚ್ಚನ್ ಬೇರೆ ಒಂದು ಚಪ್ಪಾಳೆ.
Basaveshwara Alimatti versus Srinidhi Chimmad. ಇದು ನಿಮಗೆ ಕೊನೆ ಕರೆ. ಈ ಎರಡು ತಂಡದವರು ಸಿದ್ಧತೆಯಲ್ಲಿರಬೇಕು. ಚಿಮ್ಮಡ್ ವರ್ಸಸ್ ಅರಳಿಮಟ್ಟಿ. ಬರಪ್ಪ, ಎರಡು ತಂಡದವ್ರು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆ ಕರೆ.
12-17ರ ಪಂದ್ಯ. ರೈಟ್ ನಲ್ಲಿ ಜೆರ್ಸಿ ನಂಬರ್ 8 ಆಟಗಾರ, ಸೊರಗಾಂವ್ ಆಟಗಾರ. ಕೊನೆಯ 3 ನಿಮಿಷದ ಆಟ.
Remaining last 3 minutes. ಎರಡು ತಂಡದ ಆಟಗಾರರಿಗೆ ಕೊನೆಯ 3 ನಿಮಿಷ ಕಾಲಾವಕಾಶ ಇದೆ. ಸ್ಕೋರ್ 17-12ರ ಮಧ್ಯ ಪಂದ್ಯ ಸಾಗ್ತಾ ಇದೆ. Third raid.
Do or die raid. ಏನಾಗುತ್ತೆ ಅಂತ ಕಾದು ನೋಡೋಣ.
ಉತ್ತಮವಾದಂತ
2 ನಿಮಿಷ ಐತಿ ನೋಡ್ರಿ ಬರೋದು.
ಅರಳಿಮಟ್ಟಿ ಮತ್ತು ಚಿಮ್ಮಡ್. ಬರಪ್ಪ, ಎರಡು ತಂಡದವ್ರು ಮೈದಾನದಲ್ಲಿ ಬರಬೇಕು. ಶ್ರೀನಿಧಿ ಚಿಮ್ಮಡ್ ಮತ್ತು ಅರಳಿಮಟ್ಟಿ.
4 ಅಂಕದ ಮುನ್ನಡೆಯಲ್ಲಿ ಸೊರಗಾಂವ್ ತಂಡ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಓ
ಎಲ್ಲಪ್ಪಣ್ಣ ತಾವು
ಯಲ್ಲಪ್ಪಣ್ಣ ಅವರು ಇರ್ಲಿಲ್ಲ ಸರ, ಬರ್ತಾರೆ ಒಂದು ನಿಮಿಷ ರೀ.
Do or die, third raid.
Third raid. ಓ, ಉತ್ತಮವಾದ ಜಂಪ್. ನಾವೇನು ಕಮ್ಮಿ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಓ, ಉತ್ತಮವಾದ ಹಿಡಿತ.
14-19. Soraganv ತಂಡ 19 ಅಂಕಗಳನ್ನು ಗಳಿಸಿಕೊಂಡಿದೆ. ಹಾಗೆ ಇನ್ ಫೇವರ್ ಆಫ್ ಸೊರಗಾವಿ.